ಟೈಮ್ ಇವಾಗ ಹತ್ತುವರೆ. ನಾವು ಹೋಗ್ತಾ ಇದ್ದೀವಿ ತಿರುವಣ್ಣಾಮಲೈಗೆ. ಟೈಮ್ ಇವಾಗ ನಾಲ್ಕು ಮೂವತ್ತೆರಡು. ನಾವಿವಾಗ ರೀಚ್ ಆಗಿದ್ದೀವಿ ಅರುಣಾಚಲ, THIRUVANNAMALAI ARUNACHALESHWARA ನೋಡೋಕೆ.
ನಾಲ್ಕೂವರೆ ಗಂಟೆ ಜರ್ನಿ ಮಾಡಿ ಅಲ್ಲಿಂದ ಬಂದು ರೂಮ್ ಹುಡುಕಿ ರೂಮಿಂದ ರೆಡಿಯಾಗಿ ದೇವಸ್ಥಾನದಿಂದ ಬಂದು ಅಲ್ಲಿ ದೇವಸ್ಥಾನದ ಹತ್ರ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡೋ ಮುಂಚೆ ಈ ದೀಪ ಏನೋ ಬೆಳಗಿ ಸ್ಟಾರ್ಟ್ ಮಾಡ್ಬೇಕಂತೆ, ಆಮೇಲೆ ಬಂದು ಕಾಯಿ ಹೊಡಿಬೇಕಂತೆ. ಮಾಡಿದ್ವಿ ಪ್ರದಕ್ಷಿಣೆ ಮಾಡೋದು.
ದೀಪ ಹಚ್ಚಿ ಇಲ್ಲಿಂದ ನಮ್ಮ ಪ್ರದಕ್ಷಿಣೆ ಹದಿನಾಲ್ಕು ಕಿಲೋಮೀಟರ್ ಸ್ಟಾರ್ಟ್ ಮಾಡಿದ್ದೀವಿ.
ಹದಿನಾಲ್ಕು ಕಿಲೋಮೀಟರ್ ಪ್ರದಕ್ಷಿಣೆ ಆದ್ಮೇಲೆ ಲಾಸ್ಟ್ ಇದೇ ರಾಜಗೋಪುರ ಮುಂದೆ ಬಂದು ನಿಲ್ಬೇಕು. ಈ ರಾಜಗೋಪುರದಿಂದನೇ ಎಂಟ್ರೆನ್ಸ್ ಇರೋದು.
ಇನ್ನು ಒಂಬತ್ತುವರೆ ಕಿಲೋಮೀಟರ್ ಇದೆ ಪ್ರದಕ್ಷಿಣೆ. ಆಲ್ರೆಡಿ ಬೆಳಗಾಯ್ತು. ಇದೇ ಬೆಟ್ಟ ನಾವು ಪ್ರದಕ್ಷಿಣೆ ಆಗ್ತಿರೋದು ಹದಿನಾಲ್ಕು ಕಿಲೋಮೀಟರ್.
ಹೊಟ್ಟೆ ಬೇರೆ ಜೋರು ಹಸಿವಾಗ್ತಿತ್ತು. ಆರು ನಲ್ವತ್ತೈದು ಆರು ಐವತ್ತಾಗಿತ್ತು. ಅಲ್ಲೇ ಒಂದು ಮಸಾಲೆ ದೋಸೆ ತಿನ್ಕೊಂಡು ಮತ್ತೆ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ವಿ. ವ್ಯೂ ಮಾತ್ರ ಬೆಟ್ಟದ ವ್ಯೂ ಸೈಕಾಗಿತ್ತು. ಇವರೇ ನನ್ನ ಫ್ರೆಂಡ್ಸ್. ವಿಡಿಯೋದಲ್ಲಿ ಬನ್ನಿ ಅಂದ್ರೆ ಮುಖ ಮುಚ್ಕೊಳ್ತಾರೆ. ವಿಡಿಯೋದಲ್ಲಿ ಬಂದ್ರೆ ಏನು ಫ್ಯಾನ್ಸ್ ಬಂದು ಫೋಟೋ ಕೇಳ್ತಾರೆ ಅನ್ನೋ ತರ ಮಾಡ್ತಾರೆ ಇವ್ರು. ಇದೇ ಬೆಟ್ಟನ ರೌಂಡ್ ಹಾಕೊಂಡ್ ಬಂದ್ವಿ ಗುರು, ಹದ್ನಾಲ್ಕು ಕಿಲೋಮೀಟರ್.
ಫೈನಲಿ ಆಲ್ಮೋಸ್ಟ್ ಹದಿನಾಲ್ಕು ಕಿಲೋಮೀಟರ್ ರೀಚ್ ಆಗಿ ಇನ್ನೇನು ಒಂದು ಹತ್ತು ನಿಮಿಷ. ಫೈನಲಿ ರೀಚ್ ಆಗಿದ್ದೀವಿ. ನಾಲ್ಕೂವರೆ ಗಂಟೆ ಫೋರ್ಟೀನ್ ಕಿಲೋಮೀಟರ್ ಪ್ರದಕ್ಷಿಣೆ ಹಾಕಿದ್ಮೇಲೆ ಫೈನಲಿ ರೀಚ್. ದರ್ಶನ ಮುಗಿಸ್ಕೊಂಡು ಸಿಗ್ತೀನಿ. ದೇವಸ್ಥಾನದ ಒಳಗಡೆನೆ ಎರಡು ಅವರ್ ಆಯ್ತು ನಮ್ಗೆ ಅರುಣಾಚಲೇಶ್ವರನ್ ದರ್ಶನ ಆಗಕ್ಕೆ. ಅಲ್ಲಿ ಎರಡು ಅವರ್ ನಿಂತ್ಕೊಂಡು ಹೊರಗ್ ಬಂದ್ ಪ್ರಸಾದ ನೋಡಿದ್ವಿ. ಜನ ನೋಡಿನೇ ಹೆದ್ರಿಕೆ ಆಯ್ತು. ಇನ್ನು ಆಗಲ್ಲ ಅಂತ ಹೇಳಿ ಸೀದಾ ನಡ್ಕೊಂಡು ರೂಮ್ ಕಡೆ ಹೊರಟ್ವಿ.